ಪರ್ವೀಜ್ ಅಹಮದ್, ಕಗ್ಗಲಿಪುರ ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ. ಈತ ಇತ್ತೀಚೆಗೆ ಒಂದು ರೆಸೊಲ್ಯೂಷನ್ನ ಪಾಸ್ ಮಾಡಿದಾನಂತೆ. ಏನು ಅಂದರೆ, ಸಾಲು ಹುಣಸೆ ಮರದ ಭಕ್ತಾಂಜನೇಯ ಸ್ವಾಮಿ ದೇವಾಲಯದ ಆಸ್ತಿಯನ್ನ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗಾಗಿ ಬಳಸ್ಕೊಳ್ತೀವಿ ಅಂತ. ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಈತನಿಗೆ ದೇವಸ್ಥಾನದ ಜಾಗ ಬೇಕಾಯ್ತಾ? ಪಂಚಾಯಿತಿ ಅಭಿವೃದ್ಧಿ ಮಾಡೋದಕ್ಕೆ ಬೇರೆ ಎಲ್ಲೂ ಜಾಗ ಇಲ್ವಾ? ಬೇರೆ ಯಾವ ಗೋಮಾಳ ಇಲ್ವಾ? ಹಿಂದೂಗಳ ದೇವಸ್ಥಾನನೇ ಬೇಕಾಯ್ತಾ? ಯಾಕೆ ಈ ರೀತಿ ಮಾಡ್ತಾ ಇದ್ದಾನೆ? ಎಷ್ಟು ಪುರಾತನವಾದಂತಹ ದೇವಾಲಯ ಅದು. ಆ ಆಸ್ತಿ ಮೇಲೆ ಈ ಮುಸಲ್ಮಾನನಿಗೆ ಯಾಕೆ ಕಣ್ಣು? DC ಆದೇಶ ಇದೆ, ತಹಸೀಲ್ದಾರ್ ಆದೇಶ ಇದೆ, ನೂರಾರು ವರ್ಷಗಳಿಂದ ಆ ಆಸ್ತಿ ದೇವಸ್ಥಾನದ ಆಸ್ತಿಯಾಗಿದೆ. ಆದರೆ ಇವತ್ತು ಅಲ್ಲಿ ಜಾತಿ ಜಾತಿ ಕಲಹಗಳನ್ನು ಎತ್ತಿ ಕಟ್ಟಿ ನಮ್ಮ ನಮ್ಮ ಹಿಂದೂಗಳಲ್ಲಿ ಒಡಕನ್ನು ಮೂಡಿಸಿ ಆತ ಮಾತ್ರ ಆ ದೇವಾಲಯದ ಜಾಗವನ್ನು ಒಡಿಬೇಕು ಅಂತ ಮಾಡ್ತಾ ಇದ್ದಾನೆ. ಏನು ಅಭಿವೃದ್ಧಿ ಮಾಡ್ತಾನೆ? ಪಂಚಾಯತಿ ಕಟ್ಟೋದಕ್ಕೆ ದೇವಸ್ಥಾನದ ಜಾಗ ಬೇಕಾ? ಅಲ್ಲಿಯ ಗ್ರಾಮಸ್ಥರು ಏನು ಹೇಳ್ತಾರೆ ಅನ್ನೋದನ್ನು ಕೇಳೋಣ ಬನ್ನಿ.
ಮುಖ್ಯವಾಗಿ ಈ ಶ್ರೀ ಭಕ್ತಾಂಜನೇಯ ಸ್ವಾಮಿ ದೇವಸ್ಥಾನ ತುಂಬ ಪವಿತ್ರವಾದಂಥ ಪುಣ್ಯಕ್ಷೇತ್ರ ಇದು. ಇದು ನಮಗೆ ಯಾರಿಗೂ ಗೊತ್ತಿಲ್ಲ. ನಮ್ಮ ತಾತ ಮುತ್ತಾತನ ಕಾಲ ಅವ್ರು ಹೇಳ್ತಿರ್ತಾರೆ ಅಷ್ಟೇ, ಇದು ವ್ಯಾಸರಾಯರ ಕಾಲದ್ದು ಅಂತ ಹೇಳ್ತಾರೆ. ಬಹುಶಃ ನಾನು ಕೆಲವೊಬ್ಬರನ್ನ ಕೇಳ್ಪಟ್ಟಾಗ ಇದು ವ್ಯಾಸರಾಯರ ಕಾಲದಿರ್ಬೋದು ಅಂತ. ಅಂದರೆ 800 ವರ್ಷದ ಹಳೇ ಪುರಾತನ ಕಾಲವಾದಂಥ ಒಂದು ದೇವಾಲಯ. ಈ ದೇವಾಲಯದ ತನ್ನದೇ ಆದ ಒಂದು ಇತಿಹಾಸ ಇದೆ. ಈ ಈ ಈ ದೇವಾಲಯಕ್ಕೆ ಒಂದಷ್ಟು ಜಾಗನೂ ಸಹ ಬ್ರಿಟಿಷರ ಕಾಲದಲ್ಲೇ ಮಾರ್ಕ್ ಮಾಡಿದ್ದಾರೆ. ಅಂದರೆ ಅವಾಗಲೂ ಬ್ರಿಟಿಷರ ಕಾಲದಲ್ಲಿ ಇದನ್ನು ಒಂದು 2 ಎಕರೆ 25 ಕುಂಟೆ ಏನಿದೆ ಈ ಜಾಗನ ಬ್ರಿಟಿಷರ ಕಾಲದಲ್ಲಿ ಅವರು ಈ ದೇವಾಲಯಕ್ಕೆ ಅಂತ ಮುಡುಪಾಗಿಟ್ಟಿದ್ದಾರೆ. ಇಂಥ ಒಂದು ಪವಿತ್ರವಾದ ಸ್ಥಳದಲ್ಲಿ ನಾವು ಪ್ರತಿನಿತ್ಯ ಧನುರ್ಮಾಸ ಬಂತು ಅಂತಂದರೆ 30 ದಿವಸ ಬೆಳಗ್ಗೆ 4:30ರಿಂದ 7 ಗಂಟೆ ತನಕ ಭಜನೆ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ, ಸಾವಿರಾರು ಜನಗಳ ಪ್ರಸಾದ ವಿನಿಯೋಗ ಆಗುತ್ತೆ ಪ್ರತಿನಿತ್ಯ. ಜನವರಿ 12ನೇ ತಾರೀಕು ಬಂದು ನಾವು ಧನುರ್ಮಾಸ ಪ್ರಯುಕ್ತ ಒಂದು ಕಾರ್ಯಕ್ರಮ ಮಾಡ್ತೀವಿ. ಇಲ್ಲಿ ತಾವು ನೋಡ್ತಾ ಇದ್ದೀರಿ, ಈಗ ಎಲ್ಲ ಸಿದ್ಧತೆಗಳು ಮಾಡ್ಕೊತಾ ಇದೀವಿ ನಾವು. ಇಂಥ ಒಂದು ಪವಿತ್ರವಾದ ಸ್ಥಳ, ಅಲ್ಲಿ ಬೆಳಗ್ಗೆ ರಥೋತ್ಸವ ಮತ್ತು ಮಧ್ಯಾಹ್ನ ಸಂಜೆ ದೀಪೋತ್ಸವ ಅಂತ ಮಾಡ್ತೀವಿ. ತುಂಬ ಅದ್ದೂರಿಯಾಗಿರುತ್ತೆ ಈ ಕಾರ್ಯಕ್ರಮ. ಇಡೀ ಕನಕಾಪುರ ರಸ್ತೆಯಲ್ಲಿ ಇದೊಂದು ಮಾದರಿ ಕ್ಷೇತ್ರ ಹೇಳ್ಬೇಕು ಅಂತಂದರೆ. ಇಂಥ ಒಂದು ಪವಿತ್ರವಾದ ಸ್ಥಳದಲ್ಲಿ ಈಗ ಏನು ಹೊಸ ಹೊಸ ಅಧ್ಯಕ್ಷರುಗಳು, ಅವರು ಈಗ ಹಳೆಯ ಅಧ್ಯಕ್ಷಗಳೆಲ್ಲ ಇದ್ರು, ಅವ್ರು ಯಾರು ಇದ್ರ ಬಗ್ಗೆ ಚರ್ಚೆ ಮಾಡಿಲ್ಲ. ಆಯಿತಾ, ದೇವಾಲಯ ಐತೆ ಬಿಡಿ, ದೇವಾಲಯ ನಡ್ಕೊಂಡು ಹೋಗ್ಲಿ ಅಂತಿದ್ರು. ಆಯಿತಾ, ದೇವಾಲಯಕ್ಕೆ ಸಪೋರ್ಟ್ ಕೂಡ ಮಾಡ್ತಿದ್ರು. ಈಗ ಬಂದಂಥ ಅಧ್ಯಕ್ಷರು ದಿಢೀರ್ನೆ ಇಲ್ಲಿ ಶಾಲೆ ಇದೆ, ಇದು ಸರ್ಕಾರದ್ದು ಅಂತಾರೆ. ಇವ್ರಿಗೆ ಇದಕ್ಕಿಷ್ಟು ಕುಂಟೆ ಕೊಡ್ರಿ, ಇದಕ್ಕಿಷ್ಟು ಕುಂಟೆ ಕೊಡ್ರಿ. ಇವ್ರು ಯಾರು ಹೇಳಲಿಕ್ಕೆ? ಇವ್ರಿಗೆ ಏನು ರೈಟ್ಸ್ ಇದೆ ಸರ್? ಹಂಗಾದ್ರೆ ಖರಾಬ್ ಜಾಗ ಎಲ್ಲೆಲ್ಲಿದೆ ನೀವೆಲ್ಲ ನಿಮ್ಮ ತಾಕತ್ತಿದ್ರೆ ಬಿಡಿಸಿ ನೋಡ್ತೀನಿ ನಾನು. ಬಿಡಿಸ್ಬಿಟ್ಟು ನಿಮ್ಮ ಪಂಚಾಯತಿ ತಗೊಳ್ಳಿ. ನೀವು ತಗೊಳಕ್ಕೆ ನಿಮಗೆ ಇದಿಲ್ಲ, ದಮ್ಮಿಲ್ಲ. ಅದು ಬಿಟ್ಬಿಟ್ಟು ಇಲ್ಲಿ ದೇವಾಲಯಕ್ಕೆ ಬಂದಿದ್ದೀರಿ, ದೇವಾಲಯ ಜಾಗನ ಕಬಳಿಸ್ಬೇಕು, ಏನೋ ಪಂಚಾಯತಿ ಅಭಿವೃದ್ಧಿ ಮಾಡಬೇಕು ಅಂತ. ಪಂಚಾಯತಿ ಅಭಿವೃದ್ಧಿ ಮಾಡೋಕೆ ಇಲ್ಲೇ ಬೇಕಾ ಸ್ವಾಮಿ ನಿಮ್ಗೆ ಜಾಗ? ಇನ್ನೆಲ್ಲೂ ಇಲ್ವಾ ಖರಾಬ್ ಜಾಗ?
ಎಷ್ಟು ಜಾಗ ಇದೆ ಕಗ್ಗಲಿಪುರ ಗ್ರಾಮ ಪಂಚಾಯತಿಗೆ? ಇಷ್ಟು ಜಾಗನೆಲ್ಲ ನೀವು ಹೋಗಿ ಮೊದಲು ತಗೊಳ್ಳಿ, ತಗೊಂಬಿಟ್ಟು ನಮ್ಮ ಹತ್ರ ಬನ್ನಿ, ಆಯ್ತಾ? ಇಲ್ಲಿ ಯಾರೋ ಪ್ರೈವೇಟ್ ಆಗಿ ಅವ್ರವ್ರು ಬೇಕಾದಂಗೆ ದುಡ್ಡು ಸಂಪಾದನೆ ಮಾಡ್ಕೊಳ್ಳೋ ವ್ಯಕ್ತಿಗಳಿಗೆ ಯಾರೋ RR concrete ಅಂತೆ, ಅವ್ರಿಗೆ ಜಾಗಕ್ಕೆ 33 ಕುಂಟೆ ರಸ್ತೆ ಬೇಕು ಅವ್ರಿಗೆ, ಆಯ್ತಾ? ಇಲ್ಲಿ ದೇವಾಲಯಕ್ಕೆ 7 ಕುಂಟೆ ಜಾಗ ಬೇಕು. ಇದೇನ್ರಿ ನೀವು ಹಿಂದೂ ಧರ್ಮನ ಹೊಡಿತಾ ಇರೋದು? ಇದೆಲ್ಲ ದಯವಿಟ್ಟು ಮಾಡಬಾರ್ದು. ಇದು ಮಾಡ್ತಾ ಇರೋದು ಘೋರ ಅಪರಾಧ ನೀವು, ಆಯ್ತಾ? ಅಧ್ಯಕ್ಷರಾಗಿ ಸ್ವಲ್ಪ ಚಿಂತನೆ ಮಾಡಬೇಕು, ಆಯ್ತಾ? 28 ಅಧ್ಯಕ್ಷರು ಇವರು ಸದಸ್ಯರುಗಳು ನಮ್ಗೆ ಹೇಳ್ಬಿಟ್ಟಿದ್ದಾರೆ, ಆಯ್ತಾ? ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೀವು ಅಂಗೀಕರಿಸಿದ್ರಿ, ತಹಸೀಲ್ದಾರ್ಗೆ ರಿಪೋರ್ಟ್ ಮಾಡ್ತಾ ಇದ್ದೀರಿ. ಯಾವ ಬೇಸಿಕ್ ಮೇಲೆ ಮಾಡ್ತೀರಿ ನೀವು? ಎಲ್ಲ ಸದಸ್ಯರುಗಳು ಕರೀರಿ ನೋಡೋಣ, ಮುಂದೆ ನಿಲ್ಸ್ಬಿಟ್ಟು ಹೇಳ್ಸ್ರಿ ನೋಡೋಣ. ಹಿಂದೂ ದೇವಾಲಯಕ್ಕೆ ಈ ಥರ ಏನೋ ನಾನು ಮಾಡ್ತಾ ಇದ್ದೀನಿ, ಇದು ಕರೆಕ್ಟ್ ಅಂತ ಹೇಳ್ಬಿಟ್ಟು ನೀವು ಹೇಳಿ ಒಂದ್ಸಾರಿ, ನಾನು ಒಪ್ಕೊಂತೀನಿ, ಆಯ್ತಾ? ಅದು ಬಿಟ್ಬಿಟ್ಟು ನೀವೆಲ್ಲ ಕೂತ್ಕೊಂಡು ರೆಸಲ್ಯೂಷನ್ ಪಾಸ್ ಮಾಡಿಬಿಟ್ಟು ತಹಸೀಲ್ದಾರ್ನ ಲೆಟರ್ ಮಾಡ್ತೀನಿ, ಉಳಿಕೆ ಜಾಗ ನಾನು ತಗೊಂತೀನಿ. ಇಲ್ಲ ಅಂತಂದರೆ ಈಗ ನೀವು ನಿಂತಿರೋ ಜಾಗ, ಈಗ ನಾವು ನಿಂತ್ಕೊಂಡಿದ್ದೀವಿ, ಇದು ಕಲ್ಯಾಣಿ. ಕಲ್ಯಾಣಿ ತೆಗೆದ್ಬಿಟ್ರೆ ರಸ್ತೆನೇ ಇರಲ್ಲ. ಒಬ್ರು ಹೇಳ್ತಾರೆ ಮೊನ್ನೆ ಯಾವುದೋ ಒಂದು ಮಾಧ್ಯಮದಲ್ಲಿ, ಸುದ್ದಿ ಮಾಧ್ಯಮದಲ್ಲಿ ಇಲ್ದಿದ್ದೆಲ್ಲ ಸೃಷ್ಟಿ ಮಾಡಿಕೊಂಡು ಇಲ್ಲಿ ರಸ್ತೆ ಇದೆ 50 ವರ್ಷದಿಂದ, 60 ವರ್ಷದಿಂದ ರಸ್ತೆ ಇದೆ ಅಂತ. ಇದು ಕಲ್ಯಾಣಿ ಮುಚ್ಚಿನ ನಾವು 20 ವರ್ಷ ಆಯ್ತು ಅಷ್ಟೇ. ಕಲ್ಯಾಣಿಗೆ ಯಾರೋ ಬಿದ್ದುಬಿಟ್ರು ಅಂತ ಹೇಳ್ಬಿಟ್ಟು ಕಲ್ಯಾಣಿನ ಮುಚ್ಚಿರೋದು, ಪಂಚಾಯತಿರೋ ಮುಚ್ಚಿರೋದು, ಆಯ್ತಾ? ಈಗ ಕಲ್ಯಾಣಿ ರಿಮೂವ್ ಮಾಡಿದ್ರೆ ನಿಮ್ಗೆ ರಸ್ತೆನೂ ಇಲ್ಲ, ಏನೂ ಇಲ್ಲ. ಯಾಕೆ ಸುಳ್ಳುಗಳು ಹೇಳ್ಕೊಂಡು ನೀವು ರಸ್ತೆಗೋಸ್ಕರ, ನೀವು ಸಂಪಾದನೆಗೋಸ್ಕರ, ಅಧ್ಯಕ್ಷರು ಯಾರೋ ಒಂದು ಇಬ್ಬರು ಮೂವರಿಗೋಸ್ಕರ ಇಡೀ ಈ ಹಿಂದೂ ಸಮುದಾಯನ ಎತ್ತಿ ಹೊಡೆದಾಕೋಂಥ ಕೆಲಸ ಯಾಕೆ ಮಾಡ್ತಾ ಇದ್ದೀರಿ ನೀವು? ದಯವಿಟ್ಟು ನಾನು ನಿಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊತಾ ಇದ್ದೀನಿ, ಈ ವಿಚಾರಕ್ಕೆ ಕೈ ಬಿಟ್ಟು ಮುಂದೆ ಏನಾಗುತ್ತೆ ಅಭಿವೃದ್ಧಿ ಕಾರ್ಯ ಅಷ್ಟ್ರ ಬಗ್ಗೆ ಮಾತ್ರ ಚಿಂತೆ ಮಾಡಿ, ದೇವಸ್ಥಾನದ ವಿಚಾರ ಕೈ ಬಿಟ್ಬಿಡಿ. ಮತ್ತೊಮ್ಮೆ ನಾನು ನಿಮ್ಮ ಮನವಿ ಮಾಡ್ಕೊತಾ ಇದ್ದೀನಿ.
ಒಂದು 1800ನೇ ಇಸ್ವಿಯಿಂದನೇ ಸಹ ಏನೈತೆ, ಅದಕ್ಕೂ ಮುಂಚೆನೇ ನಮಗೆ ದಾಖಲಾತಿ ಬಂದಿರೋದೇ 1800, ಅದಕ್ಕೂ ಮುಂಚೆಯಿಂದನೇ ಸಹ ಏನೈತೆ ದೇವಸ್ಥಾನ ಇದ್ದಿದ್ದಕ್ಕೆ ಪುರಾವೆಗಳು ಸಾಕಷ್ಟು ಐತೆ. ಇದರಲ್ಲಿ ಬಂದು ಮುಖ್ಯವಾಗಿ ನಾವು ಹೇಳಬೇಕು ಅಂತ ಹೇಳಿದ್ರೆ, ದಾಖಲಾತಿ ಪ್ರಕಾರ ಬರಬೇಕು ಅಂತ ಹೇಳಿದ್ರೆ, ಬೆಂಗಳೂರು ದಕ್ಷಿಣ ತಾಲೂಕು ಉತ್ತರಳ್ಳಿ ಹೋಬಳಿ ಕಗ್ಗಲೀಪುರ ಗ್ರಾಮ ಸರ್ವೆ ನಂಬರು ಸಾಲುಣಸೆ, ಇದರಲ್ಲಿ 195 ಸರ್ವೆ ನಂಬರು 2 ಎಕರೆ 25 ಗುಂಟೆ MR T 62/2022-23 ಏನಿದೆ, ಮಾನ್ಯ ಉಪವಿಭಾಗಾಧಿಕಾರಿಗಳ ಆದೇಶ ಸಂಖ್ಯೆ LNDSCR 362223 ದಿನಾಂಕ 8/12/2028ರಂತೆ ಆಂಜನೇಯ ದೇವಸ್ಥಾನವೆಂದು ನಮೂದು ಮಾಡಿರ್ತಾರೆ. ಇದೇ ಇಷ್ಟೇ ಅಲ್ಲದೆ ಏನೈತೆ, ಇವರು AC ಅವರ ಆದೇಶ ಮತ್ತು ಇನ್ನೊಂದು ಇದರಲ್ಲಿ ಇತ್ತಲ್ಲ, 1800ನೇ ಇಸ್ವಿನಲ್ಲೇ ಸಹ ಏನೈತೆ ದೇವಸ್ಥಾನ ಅಂತ ನಮೂದು ಮಾಡಿರ್ತಕ್ಕಂಥದ್ದು ದಾಖಲಾತಿ ಸಹ ಬೇಕಾದ್ರೆ ಇದೆ. ತಾವು ಸಹ ಇದನ್ನು ಬೇಕಾದ್ರೆ ನೋಡ್ಬೋದು ಸರ್. 1800ನೇ ಇಸ್ವಿನಲ್ಲೇ ಸರ್ವೆ ನಕಾಶೆ ಪ್ರಕಾರ ಏನೈತೆ ರಸ್ತೆಯಲ್ಲಿ ಇದು ಮಾಡಬೇಕು. 244ನೇ ಸರ್ವೆ ನಂಬರ್ ಇರ್ಬೋದು, ಮತ್ತು 238ನೇ ಸರ್ವೆ ನಂಬರಲ್ಲಿ ಸ್ಮಶಾನಕ್ಕೆ ಅಂತ ಕಾಯ್ದಿರಿಸೈತೆ. ಆ ಜಾಗಗಳಿಗೆ ಹಾದು ಹೋಗೋದಕ್ಕೆ ಅಂತ ಹೇಳಿ ಈಗಾಗಲೇ ಸರ್ವೆ ನಕಾಶೆ ಪ್ರಕಾರ ರಸ್ತೆ ಇದೆ. ಇವರು ಹೇಳ್ತಾ ಇದ್ದಾರೆ, ಈಗ ಮೊನ್ನೆ ಇದರಲ್ಲಿ ಈ ದೇವಸ್ಥಾನದ ಒತ್ತುವರಿ ಮಾಡ್ಕೊಂಡಿರ್ತಕ್ಕಂಥವ್ರು ಹೇಳ್ತಾರೆ, ಅವರೇ ಒಪ್ಕೊಳ್ತಾರೆ ಖರಾಬು ಜಾಗ ಅಂತ ಹೇಳ್ತಾರೆ. ನಾವು ಅದ್ರ ಬಗ್ಗೆ ಏನು ಹೇಳ್ತಿಲ್ಲ. ನಾವೇನು ಅಂತ ಹೇಳಿದ್ರೆ ಸರ್ಕಾರಿ ಜಾಗ ಮತ್ತು ಇವ್ರು ಖರಾಬು ಅಂತ ಅವ್ರು ಒಪ್ಕೋತಾ ಇದ್ದಾರಲ್ವ, ಖರಾಬು ಜಾಗ ಯಾರಿಗೆ ಸೇರಬೇಕು? ದೇವಸ್ಥಾನ ಮತ್ತು ಸರ್ಕಾರಿ ಅದಕ್ಕೆ ಸೇರಬೇಕು. ಅದರಿಂದ 2 ಎಕರೆ 25 ಗುಂಟೆ ಜಾಗ ಏನಿದೆ ದೇವಸ್ಥಾನಕ್ಕೆ ಅಂತೇಳಿ ಮೀಸಲಿಟ್ಟು ಆದೇಶನೂ ಸಹ ಮಾಡಿದ್ದಾರೆ. ಈ ಒಂದು ಮಧ್ಯೆ ಒಂದು 27/12/2023ರಲ್ಲಿ ಕಗ್ಗಲಿಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಏನಿದೆ ಒಂದು ದೇವಸ್ಥಾನ ಜಾಗನ ಉಳಿದಿರ್ತಕ್ಕಂಥ ಏನೈತೆ ಜಾಗನ ಅದರಲ್ಲಿ ನಾವು ಪಂಚಾಯಿತಿ ಮಾಡ್ಕೊತೀವಿ, ಅಂಗಡಿ ಇದು ಮಾಡ್ತೀವಿ ಅಂತ ಹೇಳ್ತಾರೆ. ಈಗ 2 ಎಕರೆ 25 ಗುಂಟೆ ಜಾಗನ ಕಬಳಿಸಕ್ಕೆ ನೋಡ್ತಾ ಇದ್ದಾರೆ. ನಮ್ಮ ಹಿಂದೂಗಳನ್ನ ಒಡೆಯೋದಕ್ಕೆ ನೋಡ್ತಾ ಇದ್ದಾರೆ. ಒಬ್ಬ ಮುಸ್ಲಿಂ ನಾಯಕ ನಮ್ಮ ಕಗ್ಲಿಪುರದಲ್ಲಿ ಇಷ್ಟೆಲ್ಲ ಒಂದು ನಮಗೆ ತೊಂದರೆ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ನಮ್ಮ ಹಿಂದೂಗಳೆಲ್ಲ ನಾವು ಒಂದಾಗಬೇಕು ಮತ್ತು ಒಗ್ಗಟ್ಟಲ್ಲಿ ನಿಂತ್ಕೊಂಡು ನಾವು ದೇವಸ್ಥಾನನ ಉಳಿಸ್ಕೊಬೇಕು. ಇದುವರೆಗೂ ಸಹ ಏನೈತೆ ನೂರಾರು ವರ್ಷಗಳ ಇತಿಹಾಸ ಇರತಕ್ಕಂಥ ಒಂದು ದೇವಾಲಯನ ಹೊಡಿತಾರೆ ಅಂತ ಹೇಳಿದ್ರೆ ನಾವೆಲ್ಲ ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದೀವಿ ಅಂತ ಹೇಳಿ ನಮಗೆ ಗೊತ್ತಾಗ್ತಾ ಇಲ್ಲ. ಮತ್ತು ಇದನ್ನು ಇತ್ತೀಚೆಗೆ ಈ ಸರ್ಕಾರ ಇರ್ಬೋದು ಬಂದಾಗ್ಲಿಂದ ಸಹ ಏನೈತೆ ಇಷ್ಟು ವರ್ಷ ಇಲ್ದಿರೋಂಥ ಒಬ್ಬ ನಾಯಕ ಕಗ್ಲಿಪುರದಲ್ಲಿ ಈಗ ಬಂದು ಹಿಂದೂ ದೇವಸ್ಥಾನಕ್ಕೆ ನಮಗೆ ಬೇಕು ಅಂತ ಹೇಳ್ತಾನೆ ಅಂತ ಹೇಳಿದ್ರೆ ಇದು ಯಾವ ಇದು? ಮತ್ತೆ ಪಂಚಾಯಿತಿ ಮಾಡೋದಕ್ಕೆ ಬೇರೆ ಜಾಗಗಳೈತೆ, ತಗೊಳ್ಳಿ ಅವರು. ಗೋಮಾಳ ಜಾಗ ಬೇರೆ ಕಡೆ ಐತೆ, ಮತ್ತು ಕೆರೆ ಜಾಗ ಇಲ್ಲೇ ಎಷ್ಟೋ ಒತ್ತುವರಿಗಳು ಮಾಡ್ಕೊಂಡಿರೋದಂತೆ, CA ಸೈಟ್ಗಳು ಎಷ್ಟೋ ಇದೆ. ಮುಸ್ಲಿಂ ನಾಯಕ ಯಾರಿದ್ದಾನೆ ಆ ಫಾಲೋವರ್ಸು ಇಬ್ಬರು, ಆ ಇಬ್ರಿಗೋಸ್ಕರ ಇವರು ಈ ಒಂದು 2 ಎಕರೆ 25 ಗುಂಟೆನ ಏನೋ ಒಂದು ಮಾಡಬೇಕು, ಅವ್ರಿಗೆ ಸಹಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಗ್ರಾಮಸ್ಥರಿಗೆ ಮತ್ತು ದೇವಸ್ಥಾನಕ್ಕೆಲ್ಲ ಇಷ್ಟೆಲ್ಲ ತೊಂದರೆ ಮಾಡ್ತಾ ಇದ್ದಾರೆ. ಈಗ ಯಾವುದೋ ಒಂದು ಕಾಂಕ್ರೀಟ್ದು ಒಬ್ಬರು ಇದು ಮಾಡ್ಕೊಂಡಿದ್ದಾರೆ, ಪ್ಲಾಂಟ್ ಮಾಡ್ಕೊಂಡಿದ್ದಾರೆ. ಆ ಪ್ಲಾಂಟಲ್ಲಿ ಏನಿದೆ ಇದಕ್ಕೆ ಮಾಡ್ಕೊಂಡಿಲ್ಲ, ಕನ್ವರ್ಷನ್ ಮಾಡ್ಕೊಂಡಿಲ್ಲ. ಯಾವುದು ಇದಕ್ಕೆ ಯಾವುದಕ್ಕೆ
ಇಂಡಸ್ಟ್ರಿಯಲ್
ಇಂಡಸ್ಟ್ರಿಯಲ್ ಕನ್ವರ್ಷನ್ ಮಾಡ್ಕೊಂಡಿಲ್ಲ ಅವರು, ಇಂಡಸ್ಟ್ರಿಯಲ್ ಕನ್ವರ್ಷನ್ ಮಾಡ್ಕೊಂಡಿಲ್ಲ ಮತ್ತು ರಸ್ತೆನೂ ಇಲ್ಲ. ಆದರೂ ಸಹ ಏನೇ ಪಂಚಾಯತಿ ಪರ್ಮಿಷನ್ ಇಲ್ಲ, ಆದರೂ ಸಹ ಅವರಿಗೆ ಇದು ಮಾಡೋದಕ್ಕೆ ಕೊಟ್ಟಿದ್ದಾರೆ, ಕಾಂಕ್ರೀಟ್ ಮಾಡ್ಕೊಳ್ಳೋದಕ್ಕೆ. ನೋಡಿ, ಇಷ್ಟು ದೊಡ್ಡ ಲಾರಿಗಳೆಲ್ಲ ಇಲ್ಲಿ ಓಡಾಡ್ತಾ ಇದೆ. ಪಕ್ಕದಲ್ಲೇ ಸ್ಕೂಲ್ ಇದೆ, ದೇವಸ್ಥಾನ ಇದೆ. ಈಗ ದೀಪೋತ್ಸವಕ್ಕಂತೂ ತುಂಬ ತೊಂದರೆ ಆಗ್ತಾಯಿದೆ, ಧೂಳು ಮತ್ತು ಗಾಡಿಗಳೆಲ್ಲ ಓಡಾಡ್ತಾರೆ ಅಂತ ರಸ್ತೆ ಎಲ್ಲ ಹಾಳಾಗಿದೆ. ರಸ್ತೆ ಇಲ್ಲದೇ ಇದ್ರೂ ಸಹ ಏನೈತೆ ಇವರೇ ಅಧ್ಯಕ್ಷರಿದ್ದಾರೆ ಅನ್ನೋ ಒಂದು ಧೈರ್ಯದ ಮೇಲೆ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಅವರು. ಇವರಿಗೆ ಯಾರು ಇಷ್ಟೆಲ್ಲ ಅವ್ರಿಗೆ ಅಧಿಕಾರ ಕೊಟ್ಟರೋ ಏನೋ ಅಂತ ಗೊತ್ತಿಲ್ಲ. ಅಧಿಕಾರನ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ ಅಧ್ಯಕ್ಷರು. ಮತ್ತು ನಾನೇ ಇಲ್ಲಿ ಲೀಡರು, ನಾನೇ ಹೇಳಿದ್ದು ಸುಪ್ರೀಂ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮೊನ್ನೆ ನಾವೇ ಇದೇ ವಿಚಾರವಾಗಿ ಕೇಳೋಕೆ ಹೋದಾಗ ಹೇಳ್ತಾರೆ, 31 ಜನ ಮೆಂಬರಲ್ಲಿ 28 ಜನ ನನ್ನ ಕಡೆ ಇದ್ದಾರೆ ಅಂತ ಹೇಳ್ತಾರೆ. ನಿಮ್ಮ ಊರಿನವರು 3 ಜನ ಮಾತ್ರ ಅದಕ್ಕೆ ತಿರಸ್ಕಾರ ಮಾಡಿದ್ದಾರೆ, ನಾನು ಪಂಚಾಯತಿ ಹ್ಯಾಂಡ್ ಓವರ್ ತೊಗೊಳೋದಕ್ಕೆ ಅಂತೇಳಿ. ಅದೇನು ಬೇಕಾದ್ರೂ ಮಾಡಲಿ, ನಾನು ನೋಡೇ ನೋಡ್ತೀನಿ, ನಾನು ಚಾಲೆಂಜ್ ಮಾಡ್ತೀನಿ, ಆ ಜಾಗನ ನಾನು ಪಂಚಾಯತಿಗೆ ತೊಗೊತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಅವ್ರಿಗೇನಾದರೂ ಒಂದು ಈ ಜಾಗದಲ್ಲಿ ಬಂದು ಒಂದೇನಾದರೂ ಪಂಚಾಯತಿಗಾಗಲಿ ಏನಕನ ತೊಗೊಳ್ಳಿ ನೋಡೋಣ. ನಮ್ಮ ಹಿಂದೂ ಕಾರ್ಯಕರ್ತರೆಲ್ಲ ಸೇರಿ ಅವ್ರಿಗೇನು ಮಾಡಬೇಕೋ ಅದನ್ನು ಮಾಡೇ ಮಾಡ್ತೀವಿ. ಇದನ್ನಂತೂ ನಾವು ಬಿಡೋದಿಲ್ಲ, ಜಾಗನ ಉಳಿಸ್ಕೊಂಡೇ ಉಳಿಸ್ಕೊತೀವಿ.
ನಾವು ಈ ಮುಖಾಂತರ ನಾವೇನು ಹೇಳ್ತೀವಿ, ಜನಗಳು ಹಿಂದೂಗಳನ್ನ ಯಾರೇ ರೀತಿ ಯಾವುದೇ ರೀತಿ ಬಂದು ಹೊಡಿಬಾರ್ದು. ಅವನೊಬ್ಬನಿಗೋಸ್ಕರ, ಅವನಿಷ್ಟೆಲ್ಲ ಅವನು ರಾಜಕೀಯಕ್ಕೋಸ್ಕರ, ಅವ್ನು ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ನಮ್ಮ ಹಿಂದೂಗಳನ್ನೇ ಹೊಡಿತಾ ಇದ್ದಾನೆ. ನಾನು ಕೇಳ್ಕೊಳ್ಳೋದು ಇಷ್ಟೇ, ಆ 28 ಜನ ಮೆಂಬರ್ಸ್ ಏನಿದ್ದಾರೆ ಅಷ್ಟು ಎಲ್ಲ ಮೆಂಬರ್ಸ್ಗಳು ಹಿಂದೂಗಳೇ. ಆ ಇಬ್ರಿಗೋಸ್ಕರ ಅಷ್ಟು ಜನ ಮೆಂಬರ್ಸ್ಗಳನ್ನ ನಾನು ಕೊಂಡ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಅಧ್ಯಕ್ಷ ಆದವನು ಕೊಂಡ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ಆದರೆ ಆ ಒಂದು 28 ಜನ ಮೆಂಬರ್ಗಳಿಗೆ ಗೊತ್ತಾಗಬೇಕು, ದೇವಸ್ಥಾನ ಜಾಗನ ಇಂಪ್ರೂವ್ ಮಾಡಿದವ್ರು ಯಾರು. ಇಷ್ಟು ವರ್ಷ ಆಳ್ ಕಾಳು ಕೊಂಪೆ ಥರ ಬಿದ್ದಿತ್ತು.
ಎಲ್ಲ ಗ್ರಾಮಗಳಲ್ಲೂ
ಎಲ್ಲ ಇದರಲ್ಲೂ ಸಹ ಏನು ಮಾಡಿದ್ರು, ಊರಿನ ಗ್ರಾಮಸ್ಥರು ಸೇರ್ಕೊಂಡು ಟ್ರಸ್ಟ್ ಅಂತ ಮಾಡ್ಕೊಂಡು ಅಭಿವೃದ್ಧಿ ಮಾಡಿದ್ರು. ಈಗ ಟ್ರಸ್ಟ್ ಆದಮೇಲೆ ಏನೈತೆ, ಡೆವಲಪ್ಮೆಂಟ್ ಆದಮೇಲೆ 2 ಎಕರೆ 25 ಗುಂಟೆ ಜಾಗನ ಕಬಳಿಸ್ಬೇಕು ಅವರು. ಅವ್ರ ಕಡೆಯವ್ರಿಗೆ ಯಾರಿಗೋ ಒಂದು ಇಬ್ಬರಿಗೆ ತಿನ್ನಿಸ್ಬೇಕು, ಆ ಜಾಗ ಕೊಡಬೇಕು. ಅದಕ್ಕೋಸ್ಕರ ಅವನು ಅಷ್ಟೆಲ್ಲ ಮಾಡ್ತಾ ಇದ್ದಾನೆ. 28 ಜನ ಮೆಂಬರ್ಗಳು ಸಹ ಇವಾಗಲೂ ಬಂದು ಬೇಕಾದ್ರೆ ನೇರವಾಗಿ ಹೇಳಿ, ಹೌದು ಆ ದೇವಸ್ಥಾನ ಜಾಗನ ಪಂಚಾಯತಿಗೆ ಮಾಡ್ತೀವಿ ಅಂತ ಹೇಳಿ ಅಪ್ರೂವಲ್ ಕೊಡಲಿ, ಸೈನ್ ಹಾಕಲಿ. ಇವ್ರೇನು ಮಾತು ಹೇಳ್ತಾರೆ, ರೆಜುಲೇಷನ್ ಮಾಡಿದ್ದೀನಿ, ರೆಜುಲೇಷನ್ ನಾನೇ ಅಧ್ಯಕ್ಷ, ರೆಜುಲೇಷನ್ ಮಾಡ್ಬೋದು ಅಂತ ಹೇಳ್ತಾರೆ. ರೆಜುಲೇಷನ್ ಮಾಡೋ ಅಂಥದ್ದು ಅವ್ರಿಗೆ ಇದೇ ಇಲ್ಲ, ಪವರ್ಸ್ ಏನಿದೆ ಇಲ್ಲ ಅವ್ರಿಗೆ. ಅದನ್ನು ಕಂಪ್ಲೀಟು ಮಾಡಲಿಲ್ಲ ಅವರು. ಯಾವುದೋ ಒಂದು ಪಂಚಾಯತಿನಲ್ಲಿ ಯಾವ ರೀತಿ ಅದನ್ನು ರೆಜುಲೇಷನ್ ಪಾಸ್ ಮಾಡಬೇಕು ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ಸುಮ್ಮನೆ ಏನು ಅಂತ ಹೇಳಿದ್ರೆ ಹೇಳ್ತಾರೆ, ನಾನು ಅಧ್ಯಕ್ಷ, ನಾನು ರೆಜುಲೇಷನ್ ಪಾಸ್ ಮಾಡಿದ್ದೀನಿ, ಏನು ಬೇಕಾದ್ರೂ ಮಾಡ್ಕೊ ಹೋಗ್ರಿ ನೀವು ಅಂತ ಹೇಳ್ತಾ ಇದ್ದಾರೆ. ಇದೇ ರೀತಿ ಹಿಂದೂಗಳನ್ನ ಇವ್ರು ಕೆಣಕ್ತಿದ್ರೆ ಮುಂದೊಂದು ದಿನ ಪಂಚಾಯತಿ ಮುಂದೆ ಆಗಲಿ ಸರ್ಕಾರಕ್ಕೆ ವಿರುದ್ಧ ನಾವು ನಿಂತ್ಕೊಂಡು ಅವ್ರ ಮನೆ ಮುಂದೆ, ಅಧ್ಯಕ್ಷರ ಮನೆ ಮುಂದೆ ನಿಂತ್ಕೊಂಡು ಸಹ ನಾವು ಎಲ್ಲ ಒಂದು ಹೋರಾಟ ಮಾಡೇ ಮಾಡ್ತೀವಿ. ಹಿಂದೂ ಸಂಘಟನೆಗಳು ಎಲ್ಲ ಒಂದಾಗೇ ಆಗ್ತವೆ. ನಮ್ಮ ಹಿಂದೂಗಳು ಯಾವತ್ತಿದ್ರು ಒಂದೇ. ದೇವಸ್ಥಾನನ ಉಳಿಸ್ಕೊಡ್ಬೇಕು ಈ ಮುಖಾಂತರ ಅಂತ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೀನಿ ಅಂತ.
ಸರ್, ಇದು ಸುಮಾರು 400-500 ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ. ಇದಕ್ಕೆ ಈಗ ಇದು 2 ಎಕರೆ 25 ಗುಂಟೆ. ನಾವು ಇದು ದೇವಸ್ಥಾನ ಉಳಿಸ್ಬೇಕು ಅನ್ನೋದಕ್ಕೋಸ್ಕರ ತಹಸೀಲ್ದಾರ್ಗೆ ಮತ್ತು DC ಅವರಿಗೆ ಅರ್ಜಿಗಳು ಹಾಕ್ಕೊಂಡ್ವಿ. ಈ ದೇವಸ್ಥಾನ ಉಳಿಸ್ಕೊಡಿ, ಈ ದೇವಸ್ಥಾನ ಪುರಾತನವಾದದ್ದು, ನಮ್ಗೆ ಈ ದೇವಸ್ಥಾನ ಜಾಗ ಇದೆ 2 ಎಕರೆ 25 ಗುಂಟೆ, ಇದನ್ನು ಉಳಿಸ್ಕೊಡಿ ಅಂತ ಅಂದ್ಬಿಟ್ಟು ಅರ್ಜಿ ಹಾಕ್ಕೊಂಡ್ವಿ. ಆ ಅರ್ಜಿ ಅಂತೆ ನಮಗೆ ಈಗ ರೀಸೆಂಟಾಗಿ AC ಅವರು ಆರ್ಡ್ರ್ ಮಾಡಿದ್ದಾರೆ. ರೀಸೆಂಟಾಗಿ ಅವರು ತಹಸೀಲ್ದಾರನು ಆರ್ಡರ್ ಮಾಡಿ ಪಾಣಿನಲ್ಲಿ 11 ಆಲಮೇಲೆ ಕುಂಡ್ರಿಸಿದ್ದಾರೆ. ಕುಂಡ್ರಿಸ್ಬಿಟ್ಟು ಈ ದೇವಸ್ಥಾನ ನಿಮ್ಗೆ ಸಂಬಂಧಪಟ್ಟಿದ್ದು ಅಂತ ಆದೇಶ ಮಾಡಿದ್ದಾರೆ. ಈ ಆದೇಶದ ಮೇಲೆ ಇವರು ಪಂಚಾಯತಿಯವರು, ನಾವು ಇವಾಗ ದೀಪೋತ್ಸವ ಇದೆಲ್ಲ ಮಾಡ್ತಾ ಇರುವ ಆ ಸಂದರ್ಭದಲ್ಲಿ ಪಂಚಾಯತಿ ಅಧ್ಯಕ್ಷ ಆದಂಥ ಮುಸ್ಲಿಂ ಒಬ್ಬ ಮುಸ್ಲಿಂ ನಾಯಕ ಅಧ್ಯಕ್ಷ ಆದವನು ಪಂಚಾಯತಿ ಸದಸ್ಯರುಗಳನ್ನೆಲ್ಲ ಒಗ್ಗೂಡಿಸ್ಕೊಂಡು ಯಾರೋ ಇಬ್ಬರು ಅವರ ಫಾಲೋವರ್ಸ್ಗೆ ಅನುಕೂಲ ಆಗಲಿ ಅಂತಂತ ಹೇಳಿ ಪಂಚಾಯತಿ ಕರೆದು ಪಂಚಾಯತಿ ಮೀಟಿಂಗ್ನಲ್ಲಿ ಈ ವಿಚಾರ ಪ್ರಸ್ತಾಪ ಮಾಡಲಿಕ್ಕೆ ಬರಲ್ಲ ಅವ್ರಿಗೆ. ಯಾವ ರೀತಿ ಪ್ರಸ್ತಾಪ ಮಾಡ್ತಾರೋ ಗೊತ್ತಿಲ್ಲ. ತಹಸೀಲ್ದಾರ್ ಆರ್ಡ್ರ್ ಇದೆ, AC order ಇದೆ. ಇದರಲ್ಲಿ ಅದ್ರ ಮೇಲೂ ಪಂಚಾಯತಿನಲ್ಲಿ ರೆವಿನ್ಯೂ ಸಂಬಂಧಪಟ್ಟಂಗೆ ಮಾಡ್ಲಿಕ್ಕೆ ಬರಲ್ಲ. ಈಗ ಒಂದು ಜಾಗದಲ್ಲಿ ಯಾರ್ದೋ ಒಬ್ರದ್ದು ಪಾಣಿನಲ್ಲಿ ಹೆಸರಿರ್ಬೇಕಾದ್ರೆ ಅವ್ರು ಹೆಂಗೆ ಪಂಚಾಯತಿಯವರು ರೆಜುಲೇಷನ್ ಮಾಡ್ತಾರೆ? ಇವರು ಹೋಗಿ ಇವ್ರ ಫೇವರ್ ಆಗಿ ಎಲ್ಲರನ್ನು ಕರೆದು ಸದಸ್ಯರುಗಳಿಗೆ ಮಿಸ್ಗೈಡ್ ಮಾಡಿ, ಆ ಸದಸ್ಯರುಗಳನ್ನ ಮಿಸ್ಯೂಸ್ ಮಾಡಿಕೊಂಡು ರೆಜುಲೇಷನ್ ಮಾಡಿದ್ದಾರೆ. ಯಾವುದೋ ಪಂಚಾಯತಿ ಕೆಲಸ ಕಾರ್ಯಗಳಿಗೆ ಉಪಯೋಗಿಸ್ಕೊಳ್ತೀವಿ ಅಂತ ತಹಸೀಲ್ದಾರಿಗೆ ಪತ್ರ ಮಾಡಬೇಕು ಅಂತಂದ್ಬಿಟ್ಟು ಪತ್ರ ಮಾಡಿದ್ದಾರೆ. ಪುರಾತನವಾದ ದೇವಸ್ಥಾನ ಇರೋದು ಆಂಜನೇಯ, ಆಂಜನೇಯನಿಗೆ 9 ಕುಂಟೆ. ದಯವಿಟ್ಟು ಇದನ್ನು ಸರ್ಕಾರ ಆಗಿರಲಿ ಅಥವಾ ಸ್ಥಳೀಯ ಆಡಳಿತಗಾರರಾಗಿರಲಿ, ಸದಸ್ಯರುಗಳಾಗಿರಲಿ, ಎಚ್ಚೆತ್ಕೊಳ್ಳಿ. ಇದು ಹಿಂದೂ ವಿರೋಧಿ ಅಂತ ಕೆಲಸ. ಯಾರೋ ಒಬ್ಬ ನಾಯಕ, ಮುಸ್ಲಿಂ ನಾಯಕ ಬಂದು ಹಿಂದೂಗಳನ್ನೆಲ್ಲ ಎತ್ಕಟ್ಟಿ ನಮ್ಮ ನಮ್ಮಲ್ಲೇ ಜಗಳ ತಂದಿಟ್ಟು ಜಾಗನ ಯಾರೋ ಅವನ ಫಾಲೋವರ್ಸ್ ಇಬ್ಬರಿಗೋಸ್ಕರ ಮಾಡ್ತಾವನೆ ಅಂತಂದಾಗ ನಾವು ಹಿಂದೂಗಳು ಒಗ್ಗಟ್ಟಾಗಿಲ್ಲ ಅಂತಂದರೆ ಹಿಂದೂಗಳು ದೇವಸ್ಥಾನ ಉಳಿಯೋದಿಲ್ಲ. ದಯವಿಟ್ಟು ಎಲ್ಲ ಸದಸ್ಯರುಗಳು, ಗ್ರಾಮ ಪಂಚಾಯತಿ ಸದಸ್ಯರುಗಳು ಅವರಿಬ್ಬರಿಗೋಸ್ಕರ ಫೇವರ್ ಮಾಡ್ತಾರೋ ಇಬ್ಬರಿಗೋಸ್ಕರ ಅವ್ರನ್ನ ಬಿಟ್ಟು ನಮ್ಮ ದೇವಸ್ಥಾನಕ್ಕೆ ಸಪೋರ್ಟ್ ಮಾಡಿ, ಉಳಿಸ್ಕೊಳ್ಳೋದಕ್ಕೆ ಸಪೋರ್ಟ್ ಮಾಡಿ. ಇದು ನಿಮ್ಮಲ್ಲಿ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಸರ್ಕಾರ ಇದಾಗಲಿಲ್ಲ ಅಂತಂದರೆ ನಾವು ಉಗ್ರವಾದಂಥ ಹೋರಾಟ ಮಾಡ್ತೇವೆ. ಅಧ್ಯಕ್ಷನ ಮನೆ ಮುಂದೆ ಹೋರಾಟ ಮಾಡ್ತೇವೆ, ಉಪವಾಸ ಸತ್ಯಾಗ್ರಹ ಮಾಡ್ತೇವೆ, ಪಂಚಾಯತಿ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡ್ತೇವೆ, DC ಕಚೇರಿ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡ್ತೇವೆ. ಸರ್ಕಾರಕ್ಕೆ ಈ ಮೂಲಕ ಈ ಒಂದು ಹೇಳ್ಕೊಳ್ಳೋದೇನೆಂದರೆ, ದೇವಸ್ಥಾನ ಜಾಗನ ದೇವಸ್ಥಾನಕ್ಕೆ ಮೀಸಲಿಡಿ. ನಾವು ನಮ್ಮ ಟ್ರಸ್ಟಿಗೆ, ನಮ್ಮ ಮನೆಗೆ ಹೇಳ್ತಾ ಇಲ್ಲ, ನಾವು ನಮ್ಮ ದೇವಸ್ಥಾನಕ್ಕೋಸ್ಕರನೇ ನಾವು ದುಡಿತಾ ಇದ್ದೀವಿ. ನಮ್ಮ ದೇವಸ್ಥಾನ, ನಾವು ಹಿಂದೂಗಳು, ಹಿಂದೂ ದೇವಸ್ಥಾನ ಉಳಿಸಿಲ್ಲ ಅಂತಂದರೆ ಮತ್ತೆ ಯಾರು ಉಳಿಸ್ತಾರೆ? ನಾವು ಹಿಂದೂಗಳಲ್ವಾ? ದಯವಿಟ್ಟು ನಾನು ತಹಸೀಲ್ದಾರಲ್ಲಿ ಒಂದು ಮನವಿ ಮಾಡ್ತೀನಿ, ದಯವಿಟ್ಟು ಆ ರೆಜುಲೇಷನ್ ಕಾಪಿನ ವಜಾ ಮಾಡಿ. EO madam ಹತ್ರನೂ ಹೇಳ್ತೇನೆ, ವಜಾ ಮಾಡಿ. ಅದನ್ನು ವಜಾ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಈ 2 ಎಕರೆ 25 ಕುಂಟೆ ಏನಿದೆ, ಎಲ್ಲ ದೇವಸ್ಥಾನ ನಮ್ಮವೇನೆ, ಶಾಲೆನೂ ನಮ್ಮದೇ, ಅಂಗನವಾಡಿ ಕಟ್ಟಡನೂ ನಮ್ಮದೇ, ಎಲ್ಲ ನಮ್ಮದೇ. ಈ ಎಲ್ಲ ನಮ್ಮದೇ ಆಗಿರೋದ್ರಿಂದ ಸಾಲುಣಸೆ ಗ್ರಾಮದ ಗೌಡ್ರಿದ್ದಾರೆ, ಲೀಡ್ರುಗಳಿದ್ದಾರೆ, ಎಲ್ಲ ನಾವು ಮಾತಾಡ್ಕೋತೀವಿ. ಯಾವ್ಯಾವ ದೇವಸ್ಥಾನಕ್ಕೆ ಏನೇನು ಕೊಡಬೇಕು ಅದನ್ನೆಲ್ಲ ಮಾಡ್ತೀವಿ. ನಮ್ಮದೇ ಆಗಿರೋದ್ರಿಂದ ನಾವು ಮಾಡ್ಕೋತೀವಿ. ದಯವಿಟ್ಟು ಯಾರು ಬೇರೆ ಬೇರೆ ಊರಿನ ಸದಸ್ಯರುಗಳಾಗಿರಲಿ, ಅಧ್ಯಕ್ಷ ಆಗಿರಲಿ, ಇದಕ್ಕೆ ಇಂಟರ್ಫಿಯರ್ ಆಗೋದು ಬೇಡ, ರಾಜಕೀಯ ತರೋದು ಬೇಡ, ರಾಜಕೀಯ ತಂದು ಹಿಂದೂಗಳನ್ನ ಕಟ್ಟಿ ಗಲಾಟೆಗಳಾಗೋದು ಬೇಡ. ದಯವಿಟ್ಟು ಇದನ್ನು ಗಮನಕ್ಕೆ, ಎಲ್ಲರ ಗಮನಕ್ಕೆ ತರ್ತಾ ಇದ್ದೀವಿ. ದಯವಿಟ್ಟು ಇದನ್ನು ದೇವಸ್ಥಾನ ಜಾಗಕ್ಕೆ ಉಳಿಸ್ಕೊಡಿ. ಧನ್ಯವಾದಗಳು.
ಸುದೀರ್ಘವಾದ ಇತಿಹಾಸ ಇದೆ. ಇದೇನೋ ನಿನ್ನೆ ಮೊನ್ನೆ ಕಟ್ಟಿರೋ ದೇವಸ್ಥಾನ ಅಲ್ಲ, ನಿನ್ನೆ ಮೊನ್ನೆ ನಡೀತಿರೋ ಪೂಜೆ ಅಲ್ಲ. ಒಂದು ಕಾಲದಲ್ಲಿ ಕಲ್ಯಾಣಿನೂ ಇತ್ತು. ದೇವಸ್ಥಾನಗಳು ಉದ್ಧಾರ ಆದರೆ ಹೇಗೆ ನಮ್ಮ ಒಂದು ಸಂಸ್ಕೃತಿ ಉದ್ಧಾರ ಆಗತ್ತೆ ಅನ್ನೋದು ಈ ಪರಿಸರ ನೋಡೇ ಗೊತ್ತಾಗ್ಬೋದು. ಶಾಲೆಗೂ ದೇವಸ್ಥಾನ ಕೊಟ್ಟಿದೆ, ಅಂಗನವಾಡಿಗೂ ಕೊಟ್ಟಿದೆ, ನೀರು ಕೊಡುತ್ತೆ ಎಲ್ಲರಿಗೂ. ಇಲ್ಲಿ ಪ್ರತಿ ಶನಿವಾರಕ್ಕೊಮ್ಮೆ ಕೆಲವೊಂದು ದಿನಗಳಲ್ಲಿ ಅನ್ನ ಸಂತರ್ಪಣೆ ಏರ್ಪಡಿಸ್ತಿರ್ತಾರೆ. ಆ ಥರ ಒಂದು ಟ್ರಸ್ಟ್ನವರು ಆಲ್ರೆಡಿ ಭಾಳ ಚೆನ್ನಾಗಿ ಸಾಮರಸ್ಯದಿಂದ ಜಾತಿ ಧರ್ಮ ಭೇದ ಭಾವ ಅನ್ನೋದೇ ನಮ್ಮ ಹಿಂದೂಗಳೆಲ್ಲ ಒಂದಾಗಿದ್ದೀವಿ. ದಯವಿಟ್ಟು ತಮ್ಮ ರಾಜಕೀಯವನ್ನು ದೇವಸ್ಥಾನಗಳಿಗೆ ತರಬೇಡಿ, ದೇವಸ್ಥಾನಗಳನ್ನು ದೇವಸ್ಥಾನಗಳನ್ನಾಗಿ ಬಿಟ್ಬಿಡಿ.
ಗ್ರಾಮಸ್ಥರು ಚೆನ್ನಾಗಿ ನೋಡ್ಕೋತಾರೆ ಅಂತ ನಾನು ಸರ್ಕಾರದಲ್ಲಿ ವಿನಂತಿಸ್ಕೊಳ್ತೀನಿ. ಸರ್ಕಾರ ಕೂಡಲೇ ಮಧ್ಯಪ್ರವೇಶಿಸಿ ಈ ಅನಧಿಕೃತ ಒಂದು ಏರಿಕೆಗಳಿಗೆ ತಡೆಯನ್ನು ಹಾಕ್ಲೇಬೇಕು. ಇಲ್ದಿದ್ರೆ ಉಗ್ರವಾದ ಹೋರಾಟವನ್ನು ನಾವೆಲ್ಲ ಗ್ರಾಮಸ್ಥರು ಮಾಡ್ತೀವಿ.
ಪ್ರತಿ ಶನಿವಾರ ಸಂಜೆ 5ರಿಂದ ಸಂಜೆ 7:30ವರೆಗೂ ಭಜನೆ ನಡೆಯುತ್ತೆ ಇಲ್ಲಿ. ಪ್ರತಿ ಶನಿವಾರ, ಒಂದು ವಾರನೂ ಮಿಸ್ ಆಗೋದಿಲ್ಲ. ತುಂಬ ನೀವು ಬೇಕಾದ್ರೆ ಬಂದು ಅವತ್ತು ನೋಡ್ಬೋದು. ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಆಸ್ತಿ ಏನಿದೆ, ಅದನ್ನ ಕೆಲವರು ಅದು ಕೊಳ್ಳೆ ಹೊಡೆಯೋಕ್ಕೋಸ್ಕರವಾಗಿ ದುರುಪಯೋಗ ಪಡಿಸ್ಕೊಂಡು ಎಲ್ಲರೂ ಅಧಿಕಾರಿಗಳನ್ನ ಆ ಆಸ್ತಿನ ಹೊಡೆಯುತ್ತಾ ಇದ್ದಾರೆ. ಅದನ್ನು ದಯವಿಟ್ಟು ಇದು ಆಸ್ತಿ ದೇವಸ್ಥಾನಕ್ಕೆ ಆಗಿ ಉಳಿಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ.
ಈ ಹಿಂದೂ ದೇವಾಲಯಗಳನ್ನೇ ಹೆಚ್ಚಾಗಿ ಈಗ ಈ ಸರ್ಕಾರ ಬಂದಾದ ಮೇಲೆ ಹಿಂದೂ ದೇವಾಲಯಗಳಿಗೆ ಕೈ ಹಾಕ್ತಾ ಇದೆ. ಅದು ಏನು ಅಂತ ಗೊತ್ತಿಲ್ಲ. ಈ ಸರ್ಕಾರ ಬಂದಾದ ಮೇಲೇ ಈ ಥರನಾ, ಇಲ್ಲ ಅಂತಂದರೆ ಈ ಕಾಂಗ್ರೆಸ್ ಸರ್ಕಾರ ಬಂದಿದ ತಕ್ಷಣವೇ ಜನಕ್ಕೆ ಈ ಥರ ಬಂದ್ಬಿಡುತ್ತಾ ಮೈಂಡಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಉದಾಹರಣೆಗೆ ಇಲ್ಲಿ ಕಗ್ಗಲಿಪುರ ಪಂಚಾಯತಿನಲ್ಲಿ ಅಧ್ಯಕ್ಷರು ಮುಸಲ್ಮಾನರು ಏನಿದ್ದಾರೆ, ಈಗ ಅವರು ನಮ್ಮ ಅಧ್ಯಕ್ಷರು ಮತ್ತು ಪಂಚಾಯತಿ ಅಧ್ಯಕ್ಷ ಆಗಿರೋದ್ರಿಂದ 10 ವರ್ಷದಿಂದನೂ ಅವರು ಸಹ ನನಗೆ ಗೊತ್ತಿದ್ದಂಗೆ ಅಧ್ಯಕ್ಷರು, ಜಿಲ್ಲಾ ಪಂಚಾಯತಿ ಎಲ್ಲ ಆಗಿ ಇದ್ದರು. 10 ವರ್ಷದಿಂದನೂ ಈ ಜಾಗದ ವಿಚಾರ ಗೊತ್ತಿತ್ತು ಅವ್ರಿಗೆ. ಗೊತ್ತಿದ್ರೂ ಸಹ ಏನೈತೆ, ಈ ಸರ್ಕಾರ ಬಂದಿದ್ದ ಕೂಡಲೇ ಎದ್ದು ನಿಂತ್ಬಿಟ್ಟಿದ್ದಾರೆ. ಇಲ್ಲ, ಹಿಂದೂ ದೇವಾಲಯದ ಆಂಜನೇಯ ದೇವಸ್ಥಾನ ಹತ್ರನೇ ಪಂಚಾಯತಿ ಮಾಡ್ತೀನಿ, ಕಟ್ಟಡ ಕಟ್ಟಿಸ್ತೀನಿ ಅಂತ ಮುಂದೆ ಬಂದಿದ್ದಾರೆ. 10 ವರ್ಷದಿಂದ ಜ್ಞಾಪಕ ಇರಲಿಲ್ವ ಅವ್ರಿಗೆ? ಏನು ಅಂತ ಹೇಳಿದ್ರೆ, ಹಿಂದೆ ಸರ್ಕಾರ ಇದೆ, ಏನು ಬೇಕಾದ್ರೂ ಮಾಡಿದ್ರು ನಡೆಯುತ್ತೆ ಅಂತ ಹೇಳಿ ಈ ಥರ ಎಲ್ಲ ಅಹಮ್ಮಲ್ಲಿ ಬೀಗ್ತಾ ಇದ್ದಾರೆ. ಇದು ಹೆಚ್ಚು ಕಾಲ ಉಳಿಯಲ್ಲ ಅಂತ ನಾನು ಹೇಳ್ತೀನಿ. ಹಿಂದೂ ಸಂಘಟನೆಗಳು, ಹಿಂದೂ ಕಾರ್ಯಕರ್ತರು ಎಲ್ಲ ಒಂದಾದರೆ ಇಲ್ಲಿ ನಮ್ಮ ದೇವಾಲಯಕ್ಕೆ ಯಾರೂ ಬಂದು ಏನೂ ತೊಂದರೆ ಮಾಡೋಕ್ಕಾಗೋದಿಲ್ಲ. ಇದೇ ರೀತಿ ಈಗ ವಕ್ಫ್ ಮಂಡಳಿ ಎಷ್ಟೋ ಇದೆ, ಅದಕ್ಕೆ ಎಷ್ಟೋ ಸರ್ಕಾರ ನಿಗದಿಪಡಿಸುತ್ತೆ, ತಗೊಳ್ಳುತ್ತೆ, ದುಡ್ಡೆಲ್ಲ ಅವ್ರಿಗೆ ಕೊಡುತ್ತೆ. ಮತ್ತು ಅವ್ರದ್ದು ಜಾಗಗಳು ಎಷ್ಟೋ ಇದೆ, ಮುಸಲ್ಮಾನರ ಜಾಗಗಳು ಮತ್ತು ಮಸೀದಿಗಳು ಅವೆಲ್ಲ ಇದೆ. ಅವನ್ನ ಯಾಕೆ ಇವರು ಪಂಚಾಯತಿಯಿಂದ ಆಗಲಿ ಸರ್ಕಾರದಿಂದ ಆಗಲಿ ಅವರು ಹೋಗೋದಿಲ್ಲ? ಏನೋ ಒಂದು ಮಾಡ್ತೀವಿ, ತಗೊಳ್ತೀವಿ ಅಂತೇಳಿ. ಈಗ ನಮ್ಮ ಹಿಂದೂ ದೇವಾಲಯಗಳಲ್ಲಿ ಎಲ್ಲೋ ಒಂದು ಕಡೆ ಇದ್ದರೆ 10 ಗುಂಟೆನೋ 15 ಗುಂಟೆನೋ 1 ಎಕರೆನೋ ಆ ಥರ ಇದು ಒತ್ತುವರಿ ಆಗಿರೋಂಥ ಜಾಗಗಳನ್ನೇ ಅವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಬರ್ತಾರೆ, ನಮ್ಮ ಹಿಂದೂಗಳಿಗೆ ತೊಂದರೆ ಕೊಡ್ತಾರೆ. ಅವರು ಟ್ರಸ್ಟಿಂದ ಇಷ್ಟೆಲ್ಲ ಅವ್ರಿಗೆ ಜನಗಳಿಗಾಗಲಿ ಮತ್ತು ದೇವಸ್ಥಾನ ಆಗಲಿ ಅಭಿವೃದ್ಧಿ ಮಾಡಿದ್ದಾರೆ. ಅಭಿವೃದ್ಧಿ ಎಲ್ಲ ಮಾಡಿದ ಮೇಲೆ ಇವ್ರು ಬಂದು ಈ ರೀತಿ ತೊಂದರೆ ಮಾಡ್ತಾ ಇರೋದು ತುಂಬ ನಮಗೆ ದುಃಖ ಆಗ್ತಾಯಿದೆ. ನಾವೆಲ್ಲ ಒಂದಾಗ್ತೀವಿ, ಹಿಂದೂಗಳೆಲ್ಲ ಯಾವತ್ತಿದ್ರು ಒಂದೇ, ಒಂದಾಗಿ ನಾವು ದೇವಸ್ಥಾನ ಜಾಗಗಳಿಗೆ ಏನು ಮಾಡಬೇಕು ಅದನ್ನು ನಾವು ಅದನ್ನು ಬಿಟ್ಕೊಡೋದಿಲ್ಲ ಅವ್ರಿಗೆ. ಅವರು ಹಿಂದೂಗಳನ್ನ ಹೊಡಿತಿದ್ದಾರೆ ಅಷ್ಟೇ. ರಾಜಕೀಯವಾಗಿ ಇಲ್ಲಿ ಪಿತೂರಿ ಮಾಡಿ ಒಳಗಡೆ ಬರಬೇಕು. ನಮ್ಮ ಹಿಂದೂಗಳೆಲ್ಲ ಒಟ್ಟಾಗಿರೋದ್ರಿಂದ ದೇವಸ್ಥಾನಕ್ಕೆ ಏನೋ ಒಂದು ಮಾಡಿ ಮಧ್ಯದಲ್ಲಿ ನಮ್ಮದು ಒಂದು ಅಂಗಡಿಗಳಿರಲಿ, ಮತ್ತೊಂದು ನಂದು ಒಂದು ಮಸೀದಿ ಇರಲಿ, ಮತ್ತೊಂದು ಏನೋ ಒಂದು ಮಾಡಬೇಕು ಅಂತೇಳಿ ಇಷ್ಟೆಲ್ಲ ಪಿತೂರಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಅದನ್ನು ಬಿಡಬೇಕು. ನಾನಂತೂ ಈ ಮುಖಾಂತರ ನಾನು ಕೇಳ್ತೀನಿ ಸರ್ಕಾರಕ್ಕೆ, ಬೇಗ ಕೂಡಲೇ ಇದನ್ನು ನೀವು ಗಣನೆಗೆ ತಗೊಂಡು ಇಲ್ಲಿನ ಜಿಲ್ಲಾಧಿಕಾರಿಗಳಿಗೆ ಮತ್ತು ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಯಾರು ಒತ್ತುವರಿ ಮಾಡಿದ್ದಾರೆ ಅಂಥವ್ರಿಗೆ ಜಾಗನ, ಒತ್ತುವರಿ ಜಾಗನ ಬಿಡಿಸಿ ಹಿಂದೂ ಕಾರ್ಯಕರ್ತರಿಗಾಗಲಿ ಹಿಂದೂ ದೇವಾಲಯಗಳಿಗೆ ಒಂದು ಒಳ್ಳೇದು ಮಾಡಿ ಅಂತ ಕೇಳ್ಕೊತೀನಿ.
ನಮ್ಮ ಕಗ್ಗಲಿಪುರ ಪಂಚಾಯತಿ ಅಧ್ಯಕ್ಷರು ಬಂದು ಇಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ ನಮ್ಮ ಹನುಮ ಟೆಂಪಲು, ನಮ್ಮ ಹಿಂದೂ ದೇವಸ್ಥಾನಕ್ಕೆ ಕೈ ಹಾಕಿದ್ದಾರೆ. ಇದು ಬಹಳ ತಪ್ಪು, ದೊಡ್ಡ ತಪ್ಪು ಇದು.
ಹಾಗಾಗಿ ನೀವು ಅವ್ರು ಯಾರೇ ಬಂದು ಏನೇ ಮಾಡಿದ್ರು ಇಲ್ಲಿ ಒಂದು ಇಂಚು ಜಾಗ ಕೂಡ ಅವ್ರು ಏನು ಮಾಡೋಕ್ಕಾಗಲ್ಲ. ನಮ್ಮ ಹಿಂದೂ ದೇವಸ್ಥಾನನ ಯಾರು ಏನು ಮಾಡೋಕ್ಕಾಗೋದಿಲ್ಲ ಅಂತ ನಾನು ಇಲ್ಲಿ ಹೇಳ್ತೀನಿ.
ಇಲ್ಲಿ ನಾವು ಸಾಲುನ್ಸೆ ಗ್ರಾಮಸ್ಥರು. ನಮ್ಮ ಮುತ್ತಾತ, ನಮ್ಮ ಅಪ್ಪವರು, ನಾವು ಎಲ್ಲನೂ ದೇವಸ್ಥಾನಕ್ಕೋಸ್ಕರ ನಾವು ನೋಡತಕ್ಕಂಥಗೆ ಕಲ್ಯಾಣಿ, ಸ್ಕೂಲ್ ಶಾಲೆಗಳು, ಇನ್ನೊಂದು ಅರಿವಿದೆ ಆಗೋದು ಸ್ಕೂಲ್ಗಳು, ಮತ್ತು ಈ ರಸ್ತೆ ಎಲ್ಲ ಏನೂ ಇರಲಿಲ್ಲ. ಮತ್ತು ನಾವು ನೋಡ್ದಂಗೆ ಈ ರಸ್ತೆ ಎಲ್ಲ ಊರಿಗೆ ಅನುಕೂಲಕ್ಕೋಸ್ಕರ ಮಾಡ್ಕೊಂಡಿದ್ದಾರೆ ಅಷ್ಟೇ. ಮೊದಲೇನಪ್ಪ ಅಂದರೆ ದಿಣ್ಣೆ ಭತ್ತ ಬೆಳೆಯುವಂಥ ಜಾಗ ಇವೆಲ್ಲ ಇತ್ತು. ಅದರಿಂದ ಏನು ಮಾಡಿದ್ರು, ಅವ್ರವ್ರು ರಸ್ತೆ ಆಗೋಷ್ಟು ಮಾತ್ರ, ಹೊಲಕ್ಕೆ ಹೋಗೋಕೆ ಮಾತ್ರ ಅಷ್ಟು ಮಾತ್ರ ರಸ್ತೆ ಇತ್ತು. ಇವಾಗ ಅಂದರೆ ಏನೋ L&T ಅವು ಇವೆಲ್ಲ ಇದೆ ಅಂದ್ಬಿಟ್ಟು ಅವರು ಇಷ್ಟ ಬಂದಂಗೆಲ್ಲ ಬಳಸ್ಕೊತಿದ್ದಾರೆ ದೇವಸ್ಥಾನ ಜಾಗಕ್ಕೆ. ಯಾಕೆ ಇವೆಲ್ಲ ಮೋಸ ಮಾಡಬೇಕು? ಕೇಳಿದ್ರೆ ಪಂಚಾಯತಿಯಿಂದ ನಮ್ಮ ಪಂಚಾಯತಿಗೆ ಇವತ್ತು ಜಾಗ ಬರಬೇಕು, ಪಂಚಾಯತಿ ಕಟ್ತೀನಿ ಅದಂತ ಅವರೆಲ್ಲ ಮಾತಾಡ್ತಾರೆ. ಯಾಕೆ ಇಡೀ ಪ್ರಪಂಚನೇ ಪಂಚಾಯತಿ ಅಧ್ಯಕ್ಷರು ಬಂದ್ಬಿಟ್ಟು ಊರೂರಿಗೂ ಬಂದ್ಬಿಟ್ಟು ದೇವಸ್ಥಾನ ಜಾಗನ ಅವು ಇವು ಅನ್ಕೊಂಡು ಅಳತೆ ಮಾಡಿ ನೀವು ಬಿಟ್ಕೊಳಂಗಿದ್ರೆ ಊರು ಗೌಡಳಿಗೆ ಏನು ಬೇಕು, ಊರು ಜನ ಏನು ಬೇಕಾಗಿತ್ತು ಅಲ್ವಾ? ಯಾಕೆ ಮುಸ್ಲಿಮ್ಸವರು ಮತ್ತು ಇನ್ನೊಂದು.
ಈ ಒಂದು ಯಾವುದು ಇತ್ತೀಚೆಗೆ ನಡೆದಿರ್ತಕ್ಕಂತಹ ಈ ಒಂದು ಹಿಂದೂ ದೇವಸ್ಥಾನಗಳ ಒಂದು ಗಲಭೆ ಇದೆಯೋ, ಅದು ಹಿಂದೂಗಳನ್ನು ಒಡೆದು ಹಾಳತಕ್ಕಂಥ ನೀತಿಯನ್ನು ತೋರಿಸ್ತಾ ಇರ್ತಕ್ಕಂಥದ್ದು. ಉದಾಹರಣೆಗೆ ಅಲ್ಪಸಂಖ್ಯಾತ ಘಟಕದಲ್ಲಿರ್ತಕ್ಕಂಥ ವಾಲ್ಫ್ ಏನು ಸಂಸ್ಥೆ ಇದೆ, ಅದು ಆ ಸಮುದಾಯಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಆಸ್ತಿಗಳನ್ನು ಕಬಳೀಕರಣ ಮಾಡಿರ್ತಕ್ಕಂಥದ್ದನ್ನು ನೋಡ್ತೀವಿ. ಶತಶತಮಾನಗಳಿಂದಲೂ ಕೂಡ ಉಳಿದುಕೊಂಡು ಬಂದಿರತಕ್ಕಂಥ ಹಿಂದೂ ದೇವಸ್ಥಾನವನ್ನು ಒಡೆದು ಹಾಳುವಂಥ ನೀತಿಯನ್ನು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಾಡ್ತಕ್ಕಂಥ ಪ್ರಯತ್ನ ಖಂಡಿತವಾಗಲೂ ವಿಫಲ ಆಗ್ತದೆ. ಈ ಭಾಗದಲ್ಲಿ ಸುಮಾರು 97% ಹಿಂದೂ ಮತದಾರರಿದ್ದಾರೆ. ಕೇವಲ 3% ಅಷ್ಟೇ ಅಲ್ಪಸಂಖ್ಯಾತರ ಮತದಾರರಿರ್ತಕ್ಕಂಥದ್ದು. ಈತನಿಗೆ ಏನು ಪ್ರಯತ್ನವನ್ನ ಮಾಡ್ತಿದ್ದಾನೆ ಅಂತ ಹೇಳಿ ನಮ್ಮ ಹಿಂದೂಗಳಲ್ಲಿ ಒಡೆದು ಹಾಳುವಂಥ ಪ್ರಯತ್ನವನ್ನ ಮಾಡ್ತಿರ್ತಕ್ಕಂಥದ್ದು ಖಂಡಿತವಾಗ್ಲೂ ಇದು ಸರಿಸಮಾನವಾಗಿರ್ತಕ್ಕಂಥದ್ದಲ್ಲ. ಯಾಕಂದ್ರೆ ಸುಮಾರು 1000 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ಒಡೆದು ಹಾಳುವಂಥ ನೀತಿಯನ್ನ ಈತ ಪ್ರಯತ್ನ ಪಟ್ಟರೆ ಮುಂದೊಂದು ದಿನ ಈತ ಮರೀಚಿಕೆಯಾಗಿ ಹೋಗ್ತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಜೊತೆಗೆ ಸುಮಾರು 50 ವರ್ಷಗಳ ಹಿಂದೆ ಈ ಒಂದು ರಸ್ತೆ ಇದೆ ಅಂತ ಹೇಳ್ತಾರೆ. ಬದಲಿಯಾಗಿ ರಸ್ತೆಯನ್ನ ಸುಮಾರು 1050 ವರ್ಷಗಳ ಹಿಂದೆ ಕೊಟ್ಟಿದ್ದಾರೆ. ಇದೆಲ್ಲವನ್ನ ನೋಡಿದಾಗ ಈತ ಯಾವುದೇ ರೀತಿಯಾದಂಥ ಮುಂದಾಲೋಚನೆ ಕ್ರಮಗಳಿಲ್ಲದೇನೆ ಕೇವಲ ರಾಜಕೀಯ ದುರುದ್ದೇಶಗಳಿಂದ ಈ ದೇವಸ್ಥಾನವನ್ನು ಒಡೆಯುವಂತಹ ಪ್ರವೃತ್ತಿಯನ್ನು ಈತ ತೋರಿಸ್ತಾ ಇದ್ದಾನೆ. ಜೊತೆಗೆ ಹಿಂದೂಗಳನ್ನು ಒಡೆದಾಗ ತನಗೆ ಬೇಕಾದಂಥ ಯಾವುದೇ ರೀತಿಯಾದಂಥ ರಾಜಕೀಯ ಲಾಭಗಳನ್ನು ಪಡ್ಕೋಬಹುದು ಅನ್ನೋ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಕೂಡ ಇದು ಸಮಾಜಘಾತಕವಾದಂಥ ಚಟುವಟಿಕೆಗಳು. ಮುಂದೆ ಒಂದು ದಿನ ಇಂತಹ ಅಧಿಕಾರಿಗಳ ಕೈಯಲ್ಲಿ ಅಥವಾ ಇಂಥ ಅಧ್ಯಕ್ಷನ ಕೈಯಲ್ಲಿ ನಾವು ಅಧಿಕಾರವನ್ನು ಕೊಟ್ಟಾಗ ನಮ್ಮ ಹಿಂದೂ ಧರ್ಮವನ್ನು ಮರುಚಿಕೆಯಾಗಿ ಮಾಡ್ತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ದಯಮಾಡಿ ಹಿಂದೂಗಳೆಲ್ಲರೂ ಕೂಡ ಮುಂದೆ ಬನ್ನಿ, ಸಮಾಜಮುಖವಾದಂಥ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ಳಿ, ಶತಶತಮಾನದಿಂದ ಬಂದಿರತಕ್ಕಂಥ ದೇವಸ್ಥಾನವನ್ನು ಉಳಿಸ್ಕೊಳ್ಳಿ. ಜೊತೆಗೆ ಕೇವಲ ಈ ಬೂಟಾಟಿಕೆ ಮಾತುಗಳಿಗೆ, ಈ ದೊಂಬರಾಟದ ಮಾತುಗಳಿಗೆ, ಈ ಸಮಾಜಘಾತಕ ಚಟುವಟಿಕೆಯ ಮಾತುಗಳಿಗೆ ಯಾವುದೇ ರೀತಿಯಾದಂಥ ಆಸ್ಪದವನ್ನು ನೀಡಬೇಡಿ. ಯಾಕಂತ ಹೇಳಿದ್ರೆ ಕೇವಲ ತನ್ನ ಮತ ಬ್ಯಾಂಕಿಗೋಸ್ಕರ ಒಡೆದಾಳುವಂತ ಈ ರಾಜಕೀಯ ಕುಮ್ಮಕ್ಕಿನ ವ್ಯಕ್ತಿಗಳಿಗೆ ಯಾವುದೇ ರೀತಿಯಾದಂಥ ಆಸ್ಪದವನ್ನು ನೀಡಬಾರ್ದು. ಎಷ್ಟೋ ಶತಮಾನಗಳಿಂದ ನೀವು ಉಳಿಸ್ಕೊ ಬಂದಿರತಕ್ಕಂಥ ಸಾಂಸ್ಕೃತಿಕ, ಸಾಮಾಜಿಕ, ಸಂಸ್ಕಾರ ಭರಿತವಾದಂಥ ಈ ಧಾರ್ಮಿಕ ಸಮಾಜವನ್ನು ಉಳಿಸ್ಕೊಳ್ಳುವತ್ತ ನೀವು ಪ್ರಯತ್ನವನ್ನು ಮಾಡಬೇಕಾಗುತ್ತೆ. ಇದು ಕೇವಲ ಕಾನೂನಿಗೆ ವಿರುದ್ಧವಾದಂಥ ಚಟುವಟಿಕೆಗಳನ್ನು ಅಧ್ಯಕ್ಷ ಮಾಡ್ತಿರ್ತಕ್ಕಂಥದ್ದು. ಆತ ಒಬ್ಬ ವಕೀಲ ಅಲ್ಲ, ಕಾನೂನುಬದ್ಧವಾದಂಥ ತಿಳುವಳಿಕೆ ಇರ್ತಕ್ಕಂಥ ವ್ಯಕ್ತಿ ಅಲ್ಲ, ಹಾಗೂ ಸಮಾಜಮುಖವಾದಂಥ ತಿಳುವಳಿಕೆ ಇರ್ತಕ್ಕಂಥ ವ್ಯಕ್ತಿ ಅಲ್ಲ, ಪ್ರಜಾಪ್ರತಿನಿಧಿ, ಪ್ರಜೆಗಳಿಂದ ಆಯ್ಕೆಯಾಗಿರ್ತಕ್ಕಂತಹ ವ್ಯಕ್ತಿ. ಕೇವಲ ತನ್ನ ಹಿಂಬಾಲಕರಿಗೋಸ್ಕರ, ತನ್ನನ್ನು ಯಾರು ಫಾಲೋ ಅಪ್ ಮಾಡ್ತಾ ಇದ್ದಾರೆ, ತನ್ನನ್ನು ಯಾರು ಹಿಂಬಾಲಿಸ್ತಿದ್ದಾರೆ, ಯಾರೋ ಇಬ್ಬರು ವ್ಯಕ್ತಿಗಳಿಗೋಸ್ಕರ ಈ ಹಿಂದೂ ಸನಾತನ ಧರ್ಮದಿಂದ ಬಂದಿರತಕ್ಕಂಥ ಅಥವಾ ಸನಾತನ ಕಾಲದಿಂದ ಬಂದಿರತಕ್ಕಂಥ ಹಿಂದೂ ಧರ್ಮವನ್ನು ಒಡೆಯುವಂತಹ ಒಂದು ರೀತಿಯಾದಂಥ ಕೀಳಿರ್ಮೆಯ ಮನೋಭಾವನೆಗೆ ಆತ ಹೋಗಬಾರ್ದು. ಮುಂದೆ ಒಂದು ದಿನ ಇದೇ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಆತ ಕಣ್ಮರೆ ಆಗಬೇಕಾಗುತ್ತೆ. ಯಾಕಾದರೆ ಇವತ್ತು ಹಿಂದೂಗಳಿಗೆ ಅದು ಅರ್ಥ ಆಗ್ತಿಲ್ಲ, ಮುಂದೆ ಒಂದು ದಿನ ಅರ್ಥ ಆಗುತ್ತೆ. ಅವರೆಲ್ಲರೂ ಕೂಡ ಒಟ್ಟುಗೂಡ್ತಾರೆ. ನಿನ್ನನ್ನು ದೂರ ಸರಿಸುವಂಥ ಸಮಯ ಭಾಳ ದೂರ ಇಲ್ಲ, ಅದು ಕೇವಲ ಹತ್ತಿರ ಇದೆ. ನಿನ್ನ ದುರಾಂಕಾರ, ನಿನ್ನ ದುರಾಂಕಾರದ ಪರಮಾವಧಿ, ನಿನ್ನ ಹಣಕಾಸಿನ ಹಾಂಭಾವ, ನಿನ್ನ ಆರ್ಥಿಕತೆಯ ಹೆಗ್ಗಳಿಕೆ ಇವೆಲ್ಲವೂ ಕೂಡ ನಿರ್ನಾಮ ಆಗುತ್ತೆ. ಇಂದಲ್ಲ ನಾಳೆ, ನಾಳೆಯಲ್ಲ ನಾಡಿದ್ದು ನಿನ್ನ ಎಲ್ಲ ಸ್ಥಿತಿಗತಿಗಳು ಕೂಡ ಭೂಮಿ ಪಾಲಾಗುತ್ತೆ. ಎಚ್ಚರಿಕೆಯ ಹೆಜ್ಜೆ ಇಡು. ಹಿಂದೂ ಧರ್ಮವನ್ನು ಒಡೆದು ತನ್ನ ಬೇಳೆಯನ್ನು ಬೇಯಿಸ್ಕೋಬಹುದು ಅನ್ನೋ ಕೀಳಿರ್ಮೆಯ ಮನಸ್ಥಿತಿಯನ್ನು ದೂರ ಮಾಡು. ಇಲ್ಲ ಅಂತ ಹೇಳಿದ್ರೆ ಮುಂದೊಂದು ದಿನ ಇಲ್ಲಿ ಇರ್ತಕ್ಕಂಥ 11 ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲ ಹಿಂದೂಗಳು ಒಟ್ಟುಗೂಡುವಂಥ ಸಮಯ ತುಂಬ ದೂರ ಇಲ್ಲ, ಕೇವಲ ಹತ್ರ ಇದೆ. ಇಷ್ಟುವರೆಗೆ ನೀನು ಮಾಡಿದಂಥ ಎಲ್ಲ ಈ ಕುತಂತ್ರದ ಮನಸ್ಥಿತಿಗಳನ್ನು, ಈ ನರಿತಂತ್ರದ ಮನಸ್ಥಿತಿಗಳನ್ನು, ಈ ಕೀಳಿರ್ಮೆಯ ಮನಸ್ಥಿತಿಗಳನ್ನು ದೂರ ಮಾಡು. ಇಲ್ಲ ಅಂತ ಹೇಳಿದ್ರೆ ಮುಂದೊಂದು ದಿನ ನಿನಗೆ ಈ ಪಶ್ಚಾತ್ತಾಪದ ಮನೋಭಾವನೆ ಕಟ್ಟಿಟ್ಟ ಬುತ್ತಿ.